ಬಾರ ಚಿನ್ನ.
ಏನಲ್ಲಿ ಹಿಂಗೆ ಒಂದ್ ಕರಿತಾ ಇದೀಯಾ? ಮತ್ತೆ ಹಳೆ ಚಾಳಿ ಶುರು ಮಾಡ್ಬೇಕು ಅಂತನಾ?
ರಂಬೆ,
ಆ?
ಈ ದೂರದಿಂದ ಬರೋದ್ ನೋಡ್ದೆ, ಸಿಳ್ಳೆಯ ಹೊಡೆದಿ ಸಣ್ಣೆಯ ಮಾಡಿ ಕರೆದೆ ನೋಡು.
ಅದೆಲ್ಲ ಇರ್ಲಿ, ಮೊನ್ನೆ ನಿನ್ ಫ್ರೆಂಡ್ಸ್ ಎಲ್ಲ ಜಾತ್ರೆ ಕರೆದ್ರು ಅಂತ ಹೇಳಿ ನನ್ನನ್ನು ನಡದಾರಿಲಿ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟಲ್ಲ, ಸರಿ ಇಲ್ಲ ಅದು.
ಏನ್ ಮಾಡ್ತೀಯ ಚಿನ್ನ, ಅನಿವಾರ್ಯ ಪ್ರಸಂಗ. ಸ್ನೇಹಿತರೆಲ್ಲ ಹೋಗಿದ್ರು, ಜೊತೆಲಿ ಹೋಗಿದ್ದೆ ಅಷ್ಟೇ.
ಹ್ಞೂ ಕಲ, ಅದಕ್ಕೆ ಕಣೋ ಹೇಳೋದು, ದೊಡ್ಡವರು ಸುಮ್ ಸುಮ್ನೆ ಹೇಳಲ್ಲ, ಕಳ್ಳರು ನಂಬುದ್ರು ಕುಳ್ರು ನಂಬಾರ್ದು ಅಂತ.
ಆಯ್ತು.
ಸರಿಯೇ, ಜಾತ್ರೆಗೆ ಹೋಗಿದ್ದಲ್ಲ, ಏನ್ ತಗೊಬಂದೆ?
ನನ್ಗ ಏನ್ ತರ್ಲಿ, ಒಂದ್ ಜೊತೆ ಚಪ್ಪಲ್ ತಗೊಂಡೆ ನೋಡವ.
ಯಾಕ್ಲಾ ಅಲ್ಲೇ ಯಾರಾದ್ರೂ ದೇವಸ್ಥಾನದ ಮುಂದ್ಗಡೆ ಬಿಟ್ಟಿರ್ತಿದ್ರಲ್ಲ, ಮೆಟ್ಕ ಬಂದ್ಬಿಡುವೆ.
ನಾನು ಹಂಗೆ ಮಾಡುವ ಅಂತಿದ್ದೆ. ಆ ನಮ್ ನರಸಿಂಹನ ಎರೆಂದ್ರ ಸಂತೋಷ್ನುವೆ ಅವ್ರು ಬಿಡುದೇ ಕಾಯ್ಕ ನಿಂತಿದ್ರು.
ಹಾ,
ಅವ್ರ ಮೆಟ್ಕ ಹೊಂಟೋದ್ರಲ್ಲ, ಅದಕ್ಕೆ ನಾನು ಹಂಗೆ ಹೊಂಟ್ಕೊಂಡೆ.
ನಾನ್ ಕೇಳಿದ್ದು ನಿನಗಲ್ಲ, ಜಾತ್ರೆಯಿಂದ ನನಗೇನ್ ತಗೊಂಬಂದೆ ಅಂತ.
ಆ ಓಹೋ, ನಿನ್ಗೂ ತಂದಿದ್ದೆ ಕಣೆ ನನ್ನ ಚಿನ್ನ.
ಹ್ಮ್
ಬಳೆ, ರಿಬ್ಬನ್ನು, ಏರ್ಪಿನ್ನು ಎಲ್ಲಾನು ತಂದಿದ್ದೆ ಕಣ.
ಹ್ಮ್ ಸಿದ್ದು, ನನ್ ಮೇಲೆ ನಿನ್ಗೆ ಎಷ್ಟೊಂದು ಪ್ರೀತಿ.
ರಂಬೆ,
ವಾ
ನನಗೂ ನಿನಗೂ ಯಾವ ಜನ್ಮದ ಋಣ ಅನ್ಕೊಂತಾನ ಏನೋ. ನೀ ನನಗೆ ದೊರೆತೆ, ನನ್ನ ಮನಸ್ಸನ್ನ ನೀನು ಅರ್ತೆ, ಹೂವಿನೊಳಗಿರೋ ಮಕರಂದನಂತೆ ನೀ ನನ್ನ ಬೆರ್ತೆ.
ಸಿದ್ದು, ಈ ನಿನ್ನ ಮುಖದ ಕಾಂತಿ ಮೂಡಿಸಿತು ನನ್ನ ಮನದೊಳು ಭ್ರಾಂತಿ.
ಅಯ್ಯೋ,
ನಿನ್ನ ಸನಿಹದಲ್ಲಿ ದೊರಕುವುದು ಚಿರಶಾಂತಿ.
ಇನ್ನೊಂದು ಸ್ವಲ್ಪ ಕೇಳಪ್ಪ, ಮಾತು
ಆದ್ರೂ ಸಿದ್ದು, ನಿನ್ ಮದ್ವೆ ಅಂದ್ರೆ ತುಂಬಾ ಕಷ್ಟ ಕಲ. ಬಗ್ಗಿ ಬಗ್ಗಿ ನೀನೇ ಅಡ್ಜಸ್ಟ್ ಮಾಡ್ಕೋತೀಯ, ಮಾಡ್ಕೋ ಹೋಗ್ಲಿ ವಾ.
ರಂಬೆ, ಅಂದಿನ ದ್ವಾಪರ ಯುಗದಲ್ಲಿ ಆ ಬಲ್ಲ ಗೋಪಾಲ ಕೃಷ್ಣ ಈ ಕಲಿಯುಗದಲ್ಲಿ ನಿನ್ನ ಮುಂದೆ ನಿಂತಿರುವನು ಈ ಬದನಾಳ ಸಿದ್ಧ.
ಹಾ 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 ವಾ, ಕುಳ್ಳು ಕೃಷ್ಣ.
ನೀನೇ ಅವತ್ತಿಗೆ ರಾಧೆ ರುಕ್ಮಿಣಿ, ಇವತ್ತು ನನ್ನ ಮುಂದೆ ನಿಂತಿರುವೆ
ಹಾ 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 ಸರಿ, ಕೃಷ್ಣ ಅಂದಲ್ಲ
ರಂಬೆ ಊರ್ವಶಿಯಾಗಿ
ಕಿಟ್ಟು, ಕೃಷ್ಣ ಅಂದಲ್ಲ, ನಿಂದೊಂದು ಕೊಳಲು ಕಾಣಿಸ್ತಾ ಇಲ್ಲ.
ಬರ್ತೀನಿ ಅಂತ ತಂದ್ಕೊಡ್ತೀನಿ ಮತ್ತೆ. ನಾನು ಹತ್ತಿರ ತಂದ್ಕೊಡ್ತೀನಿ.
ಅಟ್ಟಿಲಿ ಮಡಗ್ಬಿಟ್ಟು ಬಂದಿದ್ದೆ. ಹಂಗೆಲ್ಲ ಸಾಮಾನ್ ಹಂಗ್ ಮಡಗ್ಬಿಟ್ಟು ಬರ್ಬಾರ್ದು ಕಲ.
ಅದೇ
ಕೃಷ್ಣ ಅಂದ್ಮೇಲೆ ಯಾವಾಗ್ಲೂ ಹಿಡ್ಕೊಂಡೇ ಇರ್ಬೇಕು ಅದ.
ಯಾವಾಗ ಹಿಡ್ಕೊಂಡು ಆದದ ದಾನ ಕೆಲಸ ಬೇರೆ ಇದೆ, ಅದನ್ನೇ ಹಿಡ್ಕೊಂಡಿರ್ತದೆ.
ಸರಿ ಸರಿ ಹೇಳ್ತಿದ್ಯಾ, ಕುಳ್ಳ ಕೊಳ್ಳೆಗಾಲ ಕೆಡಿಸ್ತಾ ಅಂತ.
ಹಾಂ ರಂಬೆ, ನನಗೂ ನಿನಗೂ ಯಾವ ಜನ್ಮದ ಋಣಾನ ಬಂದದೇನೋ. ನೀ ನನ್ನ ಆಸೆ ಅರ್ಥ, ನಾನು ನಿನ್ನ ಅಭ್ಯರ್ಥ.
ಸಿಕ್ಕೇನೋ ಕಳ್ಳನ ಮಗನೇ.
ಅಣ್ಣ ಕಾಶಿ ಅಣ್ಣ, ಕಾಶಿ ವಿಶ್ವನಾಥಣ್ಣ, ಚೆನ್ನಾಗಿದೀಯಾ?
ಏ ಏನ್ ನಿಂದ
ಮನೇಲಿ ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರಣ್ಣ? ಓ, ನಿಮ್ಮ ಹೆಂಗಸ್ರು ಎಲ್ಲಿ ಅವ್ರ? ಅಣ್ಣ
ಏ, ನನ್ನ ಹೆಂಡತಿಗೆ ಏನ್ ಮಾಡ್ದೆ? ನನ್ನ ಹೆಂಡತಿಗೆ ಏನ್ ಮಾಡ್ದೆ?
ಅಣ್ಣ
ಕಾಶಿ ಏನು ಮಾಡಿಲ್ಲ, ಈಗ ತಾನೇ ಶುರು ಹಚ್ಕೊಂಡಿದ್ದ, ಅಷ್ಟೊಳಗೆ ನೀನ್ ಬಂದ್ಬಿಟ್ಟೆ.
ಅಣ್ಣ
ಮಾತುಕತೆ ಮಾತುಕತೆ.
ಮಾತುಕತೆಯ ನೀನ್ ಆಗ್ಲೇ ಮಾತಾಡೋದು ನೋಡು.
ಅಣ್ಣ, ನಾನು ಅಣ್ಣ ಏನೋ ಒಂಚೂರು ಮಾತಾಡ್ಕೊತಾ ಇದ್ದೆ, ಅಷ್ಟರಲ್ಲಿ ಬಂದ್ಬಿಟ್ಟೆ. ದೇವ್ರ ಅಣ್ಣ, ಕಾಶಿ ಅಣ್ಣ, ನಾನು ನಿಮ್ಮ ಹೆಂಡತಿಗೆ ಅಯ್ಯೋ ಟಚ್ ಕೂಡ ಮಾಡಿಲ್ಲ
ಇಲ್ಲಪ್ಪ, ಟಚ್ ಕೂಡ ಮಾಡಿಲ್ಲ, ಹಂಗೆ ಸವರ್ಕೊಂಡೆ ಅಷ್ಟೇ.
ಅಣ್ಣ. ದಾಸನ ಪದ ಹೇಳಿದ್ರೆ ಗೊತ್ತೇನಣ್ಣ?
ಏನಂತಪ್ಪ ಹೇಳೋಣ.
ಅದು ಹೇಳ್ತೀನಿ ಕೇಳೋಣ. 6 3 9 9 ತೂತಿನ ಕೊಡಲವ್ವ, ಈಗ ಕಾಟಿಟ್ಟ ಅಣ್ಣ ನಿನ್ನಿಗೆ ಒಡಲಿಟ್ಟ.
ಲೇ ಕಾಯಿಲೆ ನನ್ನ ಮಗನೇ, ಓಟ್ ನನ್ನ ಮಗನೇ, ತಪ್ಕೊಂಡು ಓಡೋದ್ರಿಂದ ಎಲ್ಲಿಗೆ ಹೋಗ್ತೀಯ? ಹೋಗು ಹೋಗು, ಹೋಗಿ ಢೀಲಿ ಒಳಗೆ ಹೋಗ್ಕೊಂಡಿರ್ತೀಯ. ನನ್ನ ಮಗನೇ ಕೊಂದಿಡ್ದಾಕ್ತೀನಿ ನಾ. ಏನ್ಲೇ ರಂಬೆ, ಹೇಳ್ತಾ ಹೇಳ್ತಾ ನನ್ನ ಹೆಂಡತಿ ಬರೀ ಎಣ್ಣೆ ಎತ್ತಲಂತೆ ಆಗಿದೆ. ನೀನ್ ಹಳೆ ಕಾಯಿನ ಬಿಡ್ಲಿವಲ್ಲೇ.
ನಾನು ಎಷ್ಟ್ ಸತಿ ಹೇಳ್ತೀನಿ ಕಿವಿ ಬೇಡ ಮೇಕಪ್ ಅಂತದೆ ಅಂತ.
ಮೇಕಪ್ ಅಂದ್ರೆ ನಾನು ತಂದ್ಕೊಡು ಸುಮ್ಕಿರೋ, ಯಾಕೆ ಹಂಗೆ ಹಚ್ಕಂದ್ಯಾ?
ತಂದು ದಬಾಕ್ಬಿಟ್ಟಿದೀಯ.
ಇಲ್ಲ.
ನಾನು ಅವನನ್ನ ಬಿಡ್ತೀನಿ ಅಂದ್ರೆ ಅವ್ನು ನನ್ನ ಬಿಡ್ತಾ ಇಲ್ಲ, ಏನ್ ಮಾಡ್ಲಿ?
ಏ, ಅವ್ನು ನೀನ್ ಬಿಡ್ತಾ ಇಲ್ವಾ? ಏ ರಂಬೆ, ನೀನ್ ಬಿಗಿಯಾಗಿದ್ರೆ ಅವನು ಯಾಕೆ ಹಂಗೆ ಹತ್ರಕ್ಕೆ ಬರ್ತಾನೆ? ನೀನ್ ಸತ್ತಾಕೋದಿದ್ದು ತಾನೆ ನಿನ್ ಮೈ ಒಳಗೆ ಬಂದು ಬೀಳ್ತಾ ಇರೋದು. ಏ, ಸರ್ಕಾರನ ಜನ ಏನಂತಾರೆ ಗೊತ್ತಾನೆ?
ಏನಂತಾರೆ?
ಸರ್ಕಾರಿ ಸಾಧನೆ ಎತ್ತಿ ಗಂಡ ಬಂದ, ಗೌರ್ಮೆಂಟ್ ಕರ್ತಿ ಗಂಡ ಬಂದ ಅಂತಾರೆ. ನಾನು ಮುಂದೆ ಹೋದ್ಮೇಲೆ ಜನ ನನ್ನ ಚುಚ್ಚಿ ಚುಚ್ಚಿ ಕೊಲ್ತಾರೆ ಕಣೆ. ನಿನ್ನಿಂದ ನನ್ನ ಮಾನ ಮರ್ಯಾದೆಲ್ಲ ಹೋಗ್ಬೇಕು.
ನೋಡು ಕಾಶಿ, ಕೇಳಿ ಕೇಳಿ ನಾನೊಬ್ಳು ನರ್ಸು, ಸಾವಿರಾರು ಜನ ನನ್ನ ಹತ್ರ ಕೆಲಸ ಇಟ್ಕೊಂಡ್ ಬರ್ತಾರೆ. ಹಾಗಂತ ಬಂದವ್ರ ಹತ್ರ ಎಲ್ಲ ತಪ್ಕೊಂಡಿರಕ್ಕಾಗತ್ತ? ನೀನೇ ಹೇಳು. ಈಚಿನ ಮರದ ಕೆಳಗಡೆ ಕೂತ್ಕೊಂಡು ಮಜ್ಜಿಗೆ ಕುಡಿದ್ರು ಹೆಂಡ ಕುಡಿದ್ರು ಅಂತಾರೆ ಈ ಜನ. ಈ ಜನರ ಮಾತಿಗೆ ನೀನ್ ಬೇಜಾರ್ ಮಾಡ್ಕೋಬಾರ್ದು ಕಾಶಿ.
ಹಂಗಂತೀಯ? ಸಿರಿವಂತರು ಕಳ್ತನ ಮುತ್ತು, ಒಳಗಿದ್ದವ್ರು ಆದ್ರತನ ಮುತ್ತು ಅಂದಂಗೆ ಹಿರಿಯವ್ರ ಗಾದೆನೆ ಹೇಳಿಲ್ವಾ? ಅಲ್ಲ, ಇಲ್ಲಿ ಕುಂತಿರೋ ಹಣ ಜನಗಳ ಮಾತು ಕೇಳಿ ತಪ್ಪು ತಿಳ್ಕೊಬೇಡ ಕಣೆ.
ಅಯ್ಯೋ, ಹಂಗ ಅನ್ಬೇಡಕಲ್ಲ, ಎದ್ ಬಂದ್ ಎದೆ ಹೊಡ್ಬಿಟ್ಟಾರ ಅಂದ್ರೆ ಅಷ್ಟೊತ್ತಿನ ಕೂತಾರ ಅವಳೋ ಜನ ಅಂತೆ. ನೋಡು ಕಾಶಿ, ಶ್ರೀರಾಮಚಂದ್ರ ಹಿಂದೆ ಸೀತಾಮಾತೆ ಮೇಲೆ ಅನುಮಾನ ಪಟ್ಟು ಕಾಡಿ ಕಳ್ಸಿದ್ರಂತೆ. ನೀನು ನನ್ನ ಮೇಲೆ ಹೀಗೆ ಅನುಮಾನ ಪಡ್ತಾರು, ಒಂದಲ್ಲ ಒಂದಿನ ತುಂಬಾ ಗಿಡದ ನ್ಯಾತಕ್ಕೆ ಸತ್ತೋಗ್ಬಿಡ್ತೀಯ.
ನನ್ ರಂಬೆ ಅಳ್ಬೇಡ ಕಣೆ.
ಬೇಡ, ಮೇಕಪ್ ಹೋಯ್ತದೆ ಬಿಡು, ನೀವು ಹೊಲ್ಸ್ಕೊಡ.
ನೀ ತುಂಬಾ ಗಿಡಕ್ಕೆ ನೇತಾಕ ಸತ್ರೆ ನಾನೇನ್ ಮಾಡ್ತೀನಿ ಗೊತ್ತಾ?
ನೀನ್ ಎಲ್ಲಿಗೆ ಹಾಕೊಂಡಿ?
ಗೊರ್ಕೆ ಗಿಡಕ್ಕೆ ನೇತಾಕೊಂಡು ಸಾಯ್ತೀನಿ. ಏಯ್, ಮಕ್ಳಿಲ್ಲ ಮರಿಲ್ಲ, ಸಾಯ್ತೀನಿ ಸಾಯ್ತೀನಿ ಅಂತೀರ, ಉರಿತೀನಿ ನೋಡಿ ನೀನು ಅಲ್ಲೂ. ನೀನ್ ಬೀಳ್ಬೇಡ, ನಾನು ಎಲ್ಲೂ ನೀನೇ ನನ್ನ ಬಲೂನ್ ಬೆಲ್.
ಈಗ ಮಾತ್ರ ಹಿಂಗಿರ್ತೀಯ ಅಷ್ಟೇ, ರಾತ್ರಿ ಮಾತ್ರ ಗೋಡೆ ಕಡೆ ಮಕಾಕ್ ಮಲಿಕತ್ತೀಯ.
ಯಾಕೆ ಯಾಕೆ ಮನಿಕತ್ತೀನಿ?
ಅದಕ್ಕೆ ತಾನೇ ನಮ್ಗೊಂದು ಇಲ್ಲಿ ಉಂಬ್ರಿಲ್ಲ ಈಗ.
ಹಂಗಲ್ಲ ಕಣೆ ರಂಬೆ, ನೀನು ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ನರ್ಸ್ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀಯಲ್ವೇ, ಅದಕ್ಕೆ ಒಂದಷ್ಟು ಹೊತ್ತು ಗೋಡೆ ಕಡೆ ಮುಖ ಹಾಕ ಮಲ್ಗಿರ್ತೀನಿ, ರೆಸ್ಟ್ ತಗೊಳ್ಳಿ.
ಒಂದ್ ಅಷ್ಟೊತ್ತೇನು ಬೆಳಗನ ಹಂಗೇನೆ ಮಲ್ಗಿರೋದು ನೀನು.
ಏ ಇಲ್ಲ, ಮುಂಜಾನೆ ಏ ಇಲ್ಲ ಪುಟಾಣಿ, ಬೆಳಕರಿತಾ ಇದ್ದಂಗೆ ಮುಂಜಾನೆ ಚಳಿ ಚಳಿ ಹಿಡಿತದಲ್ವಾ?
ಆ ಜನ ಕೂತವ್ರೆ ಅಂತ ಸುಳ್ಳು ಹೇಳ್ತಾ ಇದೀಯ ನೀನು, ನಿಜ ಒಪ್ಕ. ಬೇಡ ಅಂತ
ಬಿಡು,
ನಾನು 5 ವರ್ಷದಿಂದ ನೋಡ್ತಾನೆ ಇದೀನಿ, ಯಾವ ಸೊಳಿನೂ ಇಳ್ದೇ ಇಲ್ಲ ನಿನಗೆ.
ಏ ನೀನು ನಿದ್ದೆ ಮಾಡ್ಕೊಂಡ್ ಮಲಿಕ್ಬಿಡ್ತೀಯ ಬಿಡು.
ಹಿಂಗೆ ಮುಚ್ಚಾಕತ್ತಾ ಇದೆಯಾ ನಮ್ ಸಂಸಾರ, ಅದ್ ಯಾವ ಸರಿ ಹೋದದ ನಮ್ ಸಂಸಾರ.
ಈಗ ಸರಿ.